ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
108 ವಾಹನವನ್ನು ಚಲಾಯಿಸುವುದರ ಮೂಲಕ ಚಾಲನೆ ನೀಡಿದ ಶಾಸಕ ಶಿವರಾಮ್ ಹೆಬ್ಬಾರ್. ವತ್ಸಲ ರಾಮಾಪುರ ರಸ್ತೆ ದುರಸ್ತಿಗೆ ರೈತ ಮುಖಂಡ ಯುವರಾಜಗೌಡ ಸರ್ಕಾರಕ್ಕೆ ಆಗ್ರಹ. ಕೆಡಿಸಿಸಿ ಬ್ಯಾಂಕಿನ ನೂತನ ದಾಸನಕೊಪ್ಪ ಶಾಖೆ ಉದ್ಘಾಟಿಸಿದ ಶಾಸಕ ಶಿವರಾಮ್ ಹೆಬ್ಬಾರ್. ಪ್ರತಿಷ್ಠಿತ ಮಾಧ್ಯಮಶ್ರೀ ಪ್ರಶಸ್ತಿ ಮುಡಿಗೇರಿಸಿಕೊಂಡ ಪತ್ರಕರ್ತ ಬೆಟಕೊಪ್ಪ. ಮಳೆಯಿಂದ ಪ್ರವಾಸಿಗರನ್ನು ಕೈಬೀಸಿ ಕರೆಯುತ್ತಿರುವ ಹಳೆಹಳ್ಳದ ಜಲಪಾತ. ಪೋಸ್ಟ್ ಮೂಲಕವೂ ಕೈಚಳಕ ತೋರಿಸುತ್ತಿರುವ ವಂಚಕರು, ಇಲ್ಲಿದೆ ನೋಡಿ ಎಚ್ಚರಿಕೆಯ ಸಂದೇಶ.
108 ಆರೋಗ್ಯ ಕವಚ ವಾಹನ ಚಲಾಯಿಸಿದವರು ಯಾವುದೇ ಚಾಲಕರಲ್ಲ, ಅದನ್ನು ಚಲಾಯಿಸಿದವರು ಶಾಸಕರು. ಈ ಮೂಲಕ ಸೇರಿದ್ದವರನ್ನು ಹುಬ್ಬೇರಿಸುವಂತೆ ಮಾಡಿದರು. ತಾಲೂಕಿನ ಬನವಾಸಿ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ 108 ಆಂಬ್ಯುಲೆನ್ಸ್ ವಾಹನ ಮಂಜೂರಾಗಿದೆ. ಅದರ ಸೇವೆಯನ್ನು ಸೋಮವಾರ ಉದ್ಘಾಟಿಸಿದ ಶಾಸಕ ಶಿವರಾಮ್ ಹೆಬ್ಬಾರ್ ಇವರು ವಾಹನವೇರಿ ಸೈರನ್ ಹಾಕಿಕೊಂಡು ಆರೋಗ್ಯ ಕೇಂದ್ರದ ಆವರಣದಿಂದ ಹೊರಭಾಗದ ರಸ್ತೆಯವರೆಗೂ ಚಲಾಯಿಸಿ ಗಮನ ಸೆಳೆದರು. ಸಿರ್ಸಿ ತಾಲೂಕಿನ ವದ್ದಲದಿಂದ ರಾಮಾಪುರದವರೆಗಿನ ರಸ್ತೆಯು ಸಂಪೂರ್ಣವಾಗಿ ಹೊಂಡಗುಂಟೆಗಳಿಂದ ತುಂಬಿದ್ದು ವಾಹನ ಸಂಚಾರಕ್ಕೆ ಭಾರಿ ಪ್ರಮಾಣದಲ್ಲಿ ಅನಾನುಕೂಲವಾಗಿದೆ. ಇದರಿಂದ ಶಾಲಾ ಕಾಲೇಜಿಗೆ ಹೋಗುವ ವಿದ್ಯಾರ್ಥಿಗಳಿಗೂ ತಾಪತ್ರಯವಾಗಿದ್ದು, ಕೂಡಲೇ ರಸ್ತೆ ನಿರ್ಮಾಣಕ್ಕೆ ಹಣ ಮಂಜೂರಿ ಮಾಡಬೇಕೆಂದು ಆ ಭಾಗದ ರೈತ ಮುಖಂಡರಾದ ಯುವರಾಜ್ ಗೌಡ ಸರ್ಕಾರಕ್ಕೆ ಒತ್ತಾಯಿಸಿದ್ದಾರೆ.
ಇದು ಸಿರ್ಸಿ ತಾಲೂಕಿನ ಕಾಳಂಗಿ ಕ್ರಾಸ್ನಿಂದ ರಾಮಾಪುರ ರಸ್ತೆ. ಇದು ಕಳೆದ 2021-22ನೇ ಸಾಲಿನಲ್ಲಿ ಕೆಲವು ಭಾಗವನ್ನು ಮರು ಡಾಂಬರೀಕರಣ ಮಾಡಲಾಯಿತು. ಈಗ ಕೆಲವು ಭಾಗ ಉಳಿದು ಸಾರ್ವಜನಿಕ ಸಾರಿಗೆ ಸಂಚಾರಕ್ಕೆ, ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ತುಂಬಾ ತೊಂದರೆಯಾಗಿದ್ದು, ಮಾನ್ಯ ಸಚಿವರು, ಸಂಬಂಧಿಸಿದ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ಈ ರಸ್ತೆಯನ್ನು ಪರಿಶೀಲಿಸಿ ಆದಷ್ಟು ಶೀಘ್ರವಾಗಿ ಮರು ಡಾಂಬರೀಕರಣ ಮಾಡಿ ಈ ಭಾಗದ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡುತ್ತೇನೆಂದು ನಂಬಿರುತ್ತೇವೆ. ಧನ್ಯವಾದಗಳು.
ಮಾನ್ಯ ಶಾಸಕರಾದ ಶಿವರಾಮ್ ಹೆಬ್ಬಾರ್ ಅವರು ಬನವಾಸಿ ಹೋಬಳಿ ವ್ಯಾಪ್ತಿಯ ದಾಸನಕೊಪ್ಪದಲ್ಲಿ ಕೆಡಿಸಿಸಿ ಬ್ಯಾಂಕಿನ ನೂತನ ಶಾಖೆಯನ್ನು ಉದ್ಘಾಟಿಸಿ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಬನವಾಸಿ ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷರಾದ ಸಿಎಫ್ ನಾಯ್ಕ್, ಕೆಡಿಸಿಸಿ ಬ್ಯಾಂಕ್ನ ಉಪಾಧ್ಯಕ್ಷರಾದ ನಿರ್ದೇಶಕರಾದ ಎಲ್ಟಿ ಪಾಟೀಲ್, ಪ್ರಮೋದ್ ದವಳೆ, ಪ್ರಕಾಶ್ ಗುನಗಿ, ಬಾಬು ಸುಂಕೇರಿ, ಪ್ರಮುಖರಾದ ದ್ಯಾಮಣ್ಣ ದೊಡ್ಮನಿ, ಆರ್ಪಿ ಗೌಡ್ರು ಸೇರಿದಂತೆ ಸ್ಥಳೀಯ ಮುಖಂಡರು, ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಸೊಸೈಟಿ ಅಧ್ಯಕ್ಷರು ಕಾಮತ್ತರದ.
ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದಿಂದ ಪ್ರತಿ ವರ್ಷ ಕೊಡಮಾಡುವ ಮಾಧ್ಯಮಶ್ರೀ ಪ್ರಶಸ್ತಿಗೆ ಹಿರಿಯ ಪತ್ರಕರ್ತ ಹಾಗೂ ಉದಯವಾಣಿ ವರದಿಗಾರ ರಾಘವೇಂದ್ರ ಬೆಟ್ಕೊಪ್ಪ ಆಯ್ಕೆಯಾಗಿದ್ದಾರೆ. ಮಂಗಳವಾರ ಜಿಲ್ಲಾ ಪತ್ರಿಕಾ ಭವನದಲ್ಲಿ ತಾಲೂಕು ಅಧ್ಯಕ್ಷ ಸಂದೇಶ್ ಭಟ್ ಬೆಳಕಂಡ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ಒಕ್ಕೊರಲಿನಿಂದ ಈ ತೀರ್ಮಾನ ಕೈಗೊಳ್ಳಲಾಗಿದೆ. ಕಳೆದ 23 ವರ್ಷದಿಂದ ನಿರಂತರ ಪತ್ರಿಕೋದ್ಯಮದಲ್ಲಿ ಉಪಸಂಪಾದಕ, ವರದಿಗಾರನಾಗಿ ಸೇವೆ ಸಲ್ಲಿಸುತ್ತಿರುವ ರಾಘವೇಂದ್ರ ಬೆಟ್ಕೊಪ್ಪ ಅವರು 1995ರಿಂದ 96 ಹೈಸ್ಕೂಲ್ ವಿದ್ಯಾರ್ಥಿಯ ಜೀವನದ ವೇಳೆಗೆ ನಾಡಿನ ಹೆಸರಾಂತ ಪತ್ರಿಕೆಗಳಲ್ಲಿ ನುಡಿಚಿತ್ರ ಬರೆದು ಗಮನ ಸೆಳೆದಿದ್ದರು. ಸ್ಥಳೀಯವಾಗಿ ಜನಮಾಧ್ಯಮ ಹಾಗೂ ಧ್ಯೇಯನಿಷ್ಠ ಪತ್ರಕರ್ತ ಲೋಕಧ್ವನಿ ಪತ್ರಿಕೆಗಳಿಗೆ ವರದಿ, ಅಂಕಣ ಬರಹ ನೀಡುತ್ತಿದ್ದರು. 2001ರಿಂದ ವಿಜಯ ಕರ್ನಾಟಕ, ಇಟಿವಿ, ಕನ್ನಡ ಜನಾಂತರಂಗ, ಉಷಾ ಕಿರಣದಲ್ಲಿ ಕೆಲಸ ಮಾಡಿದ್ದ ಬೆಟಕೊಪ್ಪ ಕಳೆದ 17 ವರ್ಷಗಳಿಂದ ಉದಯವಾಣಿಗೆ ಕೆಲಸ ಮಾಡುತ್ತಿದ್ದಾರೆ. ನಿಮಗೀಗ ಕಣ್ಣಿಗೆ ಮುದ ನೀಡುತ್ತಿರುವ ಜಲಪಾತ ಸಿರ್ಸಿ ತಾಲೂಕಿನ ಮತ್ತಿಘಟ್ಟದ ಕೆಳಗಿನಕೆರೆಯ ಹಳೆಹಳ್ಳದ ಜಲಪಾತ. ಈ ಸುಂದರ ನಯನ ಮನೋಹರ ಜಲಪಾತ ಸಿರ್ಸಿಯಿಂದ ಕೇವಲ 40 ಕಿಲೋಮೀಟರ್ ದೂರದಲ್ಲಿದೆ. ಈ ಜಲಪಾತ ನೋಡಲು ಎಷ್ಟು ಸುಂದರವಾಗಿದೆಯೋ, ಸ್ವಲ್ಪ ಎಚ್ಚರ ತಪ್ಪಿದರೆ ಅಷ್ಟೇ ಅಪಾಯ ಕೂಡ ಹೌದು. ಈ ಜಲಪಾತವನ್ನು ಮಳೆಗಾಲದಲ್ಲಿ ಹತ್ತಿರದಿಂದ ನೋಡಲು ಸಾಧ್ಯವಿಲ್ಲ. ದೂರದಿಂದಲೇ ನೋಡಿ ಜಲಪಾತದ ರಮಣೀಯತೆಯನ್ನು ನೋಡಿ ಆನಂದಿಸಬಹುದು. ಒಮ್ಮೆ ನೀವು ಈ ಜಲಪಾತಕ್ಕೆ ಹೋಗಬೇಕೆಂದರೆ ಎಚ್ಚರಿಕೆ ವಹಿಸಿಕೊಂಡು ಹೋಗಬೇಕಾಗುತ್ತದೆ.
ಕೂತ್ಕೊಳ್ಳ.
ಯಾವ ಭಾಗದವ್ರು ಮುಖ ಕಾಣೋದಿಲ್ಲ, ಬರ್ತದೆ.
ಮತ್ತೆ.
ತಾಂತ್ರಿಕತೆ ಮುಂದುವರೆದಂತೆ ಅದರ ದುರ್ಬಳಕೆ ಕೂಡ ಲಂಗು ಲಗಾಮಿಲ್ಲದಂತೆ ನಡೆಯುತ್ತಿರುತ್ತದೆ. ಎಲ್ಲೋ ಕುಳಿತುಕೊಂಡು ಇನ್ನೆಲ್ಲೋ ಇದ್ದ ಜನರನ್ನು ಇಂಟರ್ನೆಟ್ ಮೂಲಕ ವಂಚಿಸುತ್ತಿದ್ದಾರೆ. ತಂತ್ರಜ್ಞಾನ ಸುಧಾರಿಸಿದಾಗಲೆಲ್ಲ ಮೋಸ ಮಾಡುವ ವಿಧಾನ ಕೂಡ ಸುಧಾರಿಸುತ್ತದೆ. ಇದು ಜನರಿಗೆ ಗೊತ್ತೇ ಆಗುವುದಿಲ್ಲ. ದುಡ್ಡಿನ ಆಸೆಗೆ ಮೋಸಕ್ಕೆ ಬಲಿಯಾಗಿ ಅಮೂಲ್ಯವಾದ ಜೀವನವನ್ನೇ ಬಡವಾಗಿಸಿಕೊಳ್ಳುತ್ತಾರೆ. ವಂಚಕರು ಜನರನ್ನು ಈ ರೀತಿಯಿಂದಲೂ ವಂಚಿಸುತ್ತಾರೆ ಎನ್ನುವುದಕ್ಕೆ ಇಲ್ಲೊಂದು ಮಾಹಿತಿ ನಿಮಗಾಗಿ.
ನಮಸ್ಕಾರ. ಈಗ ಸಮಾಜದಲ್ಲಿ ವಿಶೇಷವಾದಂಥ ಒಂದು ವಿಭಿನ್ನವಾಗಿ ದಂಧೆ ನಡೀತಾ ಇದೆ. ಮೊದಲೆಲ್ಲ ನೀವು ನೋಡಿರ್ಬೋದು, ಫೋನ್ ಮಾಡಿಬಿಟ್ಟು ಒಂದು OTP ಹೇಳಿ ಬ್ಯಾಂಕಿಂದ ಕಾಲ್ ಮಾಡ್ತಾ ಇದ್ದೀವಿ ಅಂತ ಹೇಳೋರು. ಈಗ ಆ ದಂಧೆ ಒಂದು ಸ್ವಲ್ಪ ಪ್ರಮೋಷನ್ ಆಗಿದೆ. ಹೆಂಗೆ ಅಂತ ಹೇಳಂದ್ರೆ, ನೋಡಿ, ಈ ಥರದೊಂದು ರಿಜಿಸ್ಟರ್ ಪೋಸ್ಟ್ ಬರುತ್ತೆ. ಈ ರಿಜಿಸ್ಟರ್ ಪೋಸ್ಟ್ ಒಳಗಡೆ ಏನಿದೆ ಅಂತ ನೋಡ್ದ ಅಂತ ಹೇಳಂದ್ರೆ, ಒಂದು ಈ ಥರ ಕೂಪನ್ ಇರುತ್ತೆ, ಇನ್ನೊಂದು ಈ ಥರದ್ದೊಂದು ಅಪ್ಲಿಕೇಶನ್ ಫಾರ್ಮ್ ಕಳಿಸಿರ್ತಾರೆ. ಈ ಕೂಪನನ್ನು ಸ್ಕ್ರ್ಯಾಚ್ ಮಾಡಿದ ಕೂಡಲೇ ಇಲ್ಲಿ ನೋಡ್ಬೋದು ನೀವು, 12,80,000 ರೂಪಾಯಿ ದುಡ್ಡು ಬಂದಿದೆ ಅಂತ ಇದೆ. ಸೊ ಅದನ್ನು ನೋಡೋದಕ್ಕೆ SMS ಕೋಡ್ನ ಕಳಿಸ್ಬೇಕು. ಮತ್ತು ಇಲ್ಲೊಂದು ಸ್ಕ್ಯಾನರ್ ಇದೆ. ಈ ಸ್ಕ್ಯಾನರ್ ಅಪ್ಪಿತಪ್ಪಿ ಏನಾರು ಸ್ಕ್ಯಾನ್ ಮಾಡ್ದ ಅಂದರೆ ನಿಮ್ಮ ಅಕೌಂಟಲ್ಲಿರೋಂಥ ಅಷ್ಟೂ ದುಡ್ಡು ಕೂಡ ಏನು ದುಷ್ಟರಿದ್ದಾರೋ ದುಷ್ಟರ ಕೈಗೆ ಹೋಗ್ಬಿಟ್ಟು ಸೇರುತ್ತೆ. ಹಾಗಾಗಿ ದಯಮಾಡಿ ಇದ್ರ ಬಗ್ಗೆ ಎಲ್ಲರೂ ಕೂಡ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ ಮತ್ತು ಇದ್ರ ಬಗ್ಗೆ ಅವೇರ್ನೆಸ್ ಕೂಡ ಎಲ್ಲರಿಗೂ ಕೂಡ ತಿಳಿಸಿ. ಈ ವಿಡಿಯೋನ ಎಷ್ಟು ಜನ ನೋಡ್ತೀರೋ ಎಲ್ಲರೂ ಕೂಡ ದಯವಿಟ್ಟು ಶೇರ್ ಮಾಡಿ. ಧನ್ಯವಾದ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.